ಸರ್ವರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ವೀಕ್ಷಕರೇ, ನೀವು ನೋಡ್ತಿರುವ ದೃಶ್ಯ ಇದು ಹರಿಹರದ tungabhadra ನದಿ ದಂಡೆ. ಈ ದಂಡೆಯಲ್ಲಿ ಸಹಸ್ರಾರು ಜನ ಸೇರಿದ್ದಾರೆ. ತುಂಬ ಟ್ರಾಫಿಕ್ ಆಗಿದೆ ನದಿಯ ಒಂದು ಸೇತುವೆ ಮೇಲೆ. ಹಲವಾರು ಊರುಗಳಿಂದ, ಹಲವಾರು ಹಳ್ಳಿಗಳಿಂದ ಜನರು ತಮ್ಮ ಮನೆಯಿಂದ ಮಾಡಿಕೊಂಡು ಬಂದಂಥ ಊಟವನ್ನು ಈ ನದಿ ದಂಡೆಯಲ್ಲಿ ಕೂತು ಊಟ ಮಾಡಿ ಅದರ ಒಂದು ಸಂಭ್ರಮವನ್ನು ಸವಿದು ಈ ನದಿಯಲ್ಲಿ ಮಿಂದೆದ್ದು ಹೋಗುವ ಸಂಭ್ರಮವೇ ಈ ಒಂದು ಸಂಕ್ರಮಣ ಹಬ್ಬದ ವಿಶೇಷ. ಅದರಲ್ಲೂ ಹರಿಹರ ನದಿ ದಂಡೆ ಈ ಸಂಕ್ರಮಣ ಹಬ್ಬಕ್ಕೆ ಹೆಸರುವಾಸಿ. ಯಾಕಂದರೆ ಈ ದಿನದಂದು ಇಲ್ಲಿ ಸೇರುವ ಜನ ಸಹಸ್ರಾರು ಜನ ಸೇರ್ತಾರೆ.
ಸಂಕ್ರಾಂತಿ ಬಂತು ರಥೋ ರಥೋ, ಮನಸ್ಸಲ್ಲಿ ಮನಸ್ಸು ಬಿತೋ ಬಿತೋ, ಎಳ್ಳು ಬೆಲ್ಲ ಪೀರಾಯಿತು, ಕೊಟ್ಟು ತಗೋ ಮಾತಾಯಿತೋ ಮುತ್ತಾಯಿತೋ ಮತ್ತಾಯಿತೋ, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಎಲ್ಲ ಕಡೆಯಿಂದಲೂ ಬಂದು ಜನ ಇಲ್ಲಿ ತಮ್ಮ ಒಂದು ಸಂಭ್ರಮವನ್ನು ಆಚರಿಸ್ತಾರೆ. ನೋಡ್ತಾ ಇದ್ದೀರಿ ನೀವೇ, ನದಿ ದಂಡೆಯ ಮೇಲಿರುವಂತಕ್ಕಂಥ ಒಂದು.